vijayanagara ಶೈಕ್ಷಣಿಕ ಮತ್ತು ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಗಣಪಾಲ್ ಐನಾಥ್ ರೆಡ್ಡಿ ಇವರ ನೇತೃತ್ವದಲ್ಲಿ ಕುರುಗೋಡಿನಲ್ಲಿ ಪರಿಸರ ಜಾಗೃತಿ ಮತ್ತು ಉಚಿತವಾಗಿ 10,000 ಸಸಿ ವಿತರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. vijayanagara ಶೈಕ್ಷಣಿಕ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ಪರಿಸರ ಜಾಗೃತಿ ಮತ್ತು ಉಚಿತವಾಗಿ 10,000 ಸಸಿ ವಿತರಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ವಾಮದೇವ ಮಹಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಾನ್ನಿಧ್ಯ ವಹಿಸಿದ್ದರು. ಇದೇ ವೇಳೆ ಮಾತನಾಡಿದ vijayanagara ಶೈಕ್ಷಣಿಕ ಮತ್ತು ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಗಣಪಾಲ್ ಐನಾಥ್ ರೆಡ್ಡಿ ಮಾತನಾಡುತ್ತಾ, ಕಳೆದ ಬಾರಿಯ ಬೇಸಿಗೆಯನ್ನ ನೆನೆದರಲ್ಲದೆ ಬೇಸಿಗೆಯಿಂದಾಗುವ ತೊಂದರೆಗಳಿಂದ ಮುಕ್ತವಾಗಲು ಮನೆಗೆ ಕನಿಷ್ಠ 2 ಸಸಿಗಳನ್ನು ನೆಡುವಂತೆ ಸಲಹೆ ನೀಡಿದರು. ಈ ವೇಳೆ ಕುರುಗೋಡಿನ ಜನರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಸಸಿಗಳನ್ನು ವಿತರಿಸಲಾಯಿತು.
ಈ ಭಾಗದ ಕ್ಷೇತ್ರನಾಥ kurugodu ದೊಡ್ಡ ಬಸವೇಶ್ವರ ದೇವರು ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದಿನ ಈ ಅರ್ಥಪೂರ್ಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಪರಮಪೂಜ್ಯ ವಾಮದೇವ ಮಹಾಂತ ಶಿವಾಚಾರ್ಯ ಸ್ವಾಮಿಗಳು ಹಂಪಿ ಸಾವಿರ ದೇವರ ಮಠ ಎಮ್ಮಿಗನೂರು ಇವರ ಪಾದವಿಧಗಳಿಗೆ ವಂದಿಸುತ್ತಾ, ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ಆಗಮಿಸಿರುವ ಎಲ್ಲ ಅತಿಥಿಗಳಿಗೆ ವಂದಿಸುತ್ತಾ, ಈ ಕಾರ್ಯಕ್ರಮ ನಮ್ಮ ಬಹುದಿನಗಳ ಕನಸಾಗಿತ್ತು. ಈ ಭಾಗದ ಅನೇಕ ಜಲಂತ ಸಮಸ್ಯೆಗಳ ಬಗ್ಗೆ ಅರಿವಿದ್ದ ನನಗೆ ಈ ತರಹದ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿಯ ಪರಿಸರವನ್ನು ಸುಂದರವಾಗಿಸುವ ಹೆಬ್ಬಯಕೆ ನನ್ನದಾಗಿತ್ತು. ಆದ್ದರಿಂದ ಈಗಾಗಲೇ ಅನೇಕ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿರುವ ನಮ್ಮ vijayanagara ಶೈಕ್ಷಣಿಕ ಮತ್ತು ಸೇವಾ ಟ್ರಸ್ಟ್ ಇದೀಗ ವಿಶ್ವ ಪರಂಪರೆ ದಿನಾಚರಣೆ ಅಂಗವಾಗಿ kurugodu ಭಾಗದಲ್ಲಿ ಈ ಮಹತ್ತರವಾದ 10,000 ಸಸಿಗಳನ್ನು ಉಚಿತವಾಗಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲ ತಿಳಿದಿರುವ ಈ ಬೇಸಿಗೆಯಲ್ಲಿ ಬಿಸಿಲಿನ ತಾಪ ಅದೆಷ್ಟಿತ್ತೆಂದರೆ ಹೇಳತೀರದು. ಅಷ್ಟೊಂದು ಉಷ್ಣಾಂಶ ಮತ್ತು ಬಿಸಿಲಿನಲ್ಲಿ ನಾವೆಲ್ಲ ಬಹಳಷ್ಟು ಈ ಸಮಸ್ಯೆ ಮುಂದಿನ ವರ್ಷಗಳಲ್ಲಿ ಮುಂದುವರಿಯಬಾರದು. ಯಾಕಂದ್ರೆ kurugodu ಸುತ್ತಮುತ್ತಲಿನ ಗುಡ್ಡಗಳ ಮತ್ತಷ್ಟು ಗುಡ್ಡಗಳು ಮತ್ತು ಬಿಸಿಯನ್ನು ನಮಗೆ ತಂದೊಡ್ಡುತ್ತಾ ಇವೆ. ಹಾಗಾಗಿ ನಾವೆಲ್ಲ ಈಗಲಾದರೂ ಒಂದು ಮನೆಗೆ 2 ಮರಗಳನ್ನು ಬೆಳೆಸಲಿಕ್ಕೆ ಮುಂದಾಗೋಣ. ಈ ಭಾಗದ ಬಿಸಿಲಿನ ಒಂದು ಇದಕ್ಕೆ ಆದಷ್ಟು ವಿದಾಯ ಹೇಳೋಣ. ಸುಂದರ ಸ್ವಚ್ಛದ ಕುರುಗೋಡಿನ ನಾಂದಿ ಆಡೋಣ. ಜೊತೆಗೆ ಈ ಭಾಗದ ಎಲ್ಲ ಸರ್ಕಾರಿ ಹಾಗೂ ಸರ್ಕಾರೇತರ ಸಂಸ್ಥೆಗಳ ಕಚೇರಿಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಹಾಗೂ ಇನ್ನಿತರ ಸಂಸ್ಥೆಯ ಆವರಣದಲ್ಲಿ ಅದೆಷ್ಟೋ ಹೆಚ್ಚಿನ ಸಸಿಗಳನ್ನು ನೆಟ್ಟು ಬೆಳೆಸುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದಾಗಿದೆ. ಈಗಿನ ವಾತಾವರಣದಲ್ಲಿ ಮನುಷ್ಯನ ಆರೋಗ್ಯವನ್ನು ಮಹಾಭಾಗ್ಯ. ಆದರೆ ನಾವು ಆರೋಗ್ಯವಾಗಿರಬೇಕಾದರೆ ಹೊರಗಿನ ಗಾಳಿ ಅತ್ಯವಶ್ಯಕ. ಆ ಗಾಳಿನ ಹುಟ್ಟು ಹಾಕುವುದಕ್ಕೆ ಈ ಮರಗಳು ಆದುದರಿಂದ ಸಸಿಗಳನ್ನು ಹೆಚ್ಚು ಮರಗಳನ್ನಾಗಿ ಬೆಳೆಸುವುದು ನಮ್ಮ ನಿಮ್ಮೆಲ್ಲರ ಹೊಣೆ. ಮುಖ್ಯವಾಗಿ ಈಗ 3 ವರ್ಷ ಕೆಳಗಡೆ ಈ ಕರೋನಾ ಒಂದು ಹೆಮ್ಮಾರಿ ವಾತಾವರಣದಲ್ಲಿ ಎಷ್ಟೋ ಜನಗಳು ಈ ಉಸಿರಾಟದ ಒಂದು ತೊಂದರೆ ಅನುಭವಿಸೇನೆ ಭಾಳ ಜನ, ಎಷ್ಟೋ ಹಿರಿಯರು, ಎಂಥ ಯುವಕರು, ಹಿರಿಯರು ಎಲ್ಲರೂ ಭಾಳ ಜನ ಒಂದು ತೊಂದರೆ ಇರೋರೆಲ್ಲರೂ ಕೂಡ ಇದರಲ್ಲಿ ಅಸುನೀಗಿದ್ದಾರೆ. ಯಾಕಂತಂದರೆ ಗಾಳಿ ಒಂದು ಎಷ್ಟು ಭಾಳ ಪ್ರಾಮುಖ್ಯತೆ ಇದೆಪ್ಪ ಅಂತಂದರೆ, ಈಗ ನಾವು ಇದೇ ವರ್ಷ ಬಿಸಿಲಿನ ತಾಪ ನಾವೆಲ್ಲರೂ ನೋಡಿದ್ದೀವಿ. ಎಷ್ಟಿತ್ತಪ್ಪ ಅಂತಂದರೆ ಆ ಫ್ಯಾನ್ ಕೆಳಗಡೆ ಹೋಗಿ ಕೂತ್ಕೊಂಡ್ರು ಕೂಡ ಆ ಫ್ಯಾನು AC ಗಳು ಕೂಡ ಕೆಲಸ ಮಾಡ್ತಾ ಇಲ್ಲ. ಯಾಕಂತಂದರೆ ಒಂದು ವಾತಾವರಣ ಬಿಸಿಲಿನ ತಾಪ ಹೆಚ್ಚಿಗಿದ್ದಾಗ ಆ ಒಂದು ಯಾವುದೇ ಫ್ಯಾನ್ ಆಗಲಿ ನಾವು ಕೃತಕವಾಗಿ ಮಾಡಿರೋವು ಯಾವ ಕೂಡ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಫ್ಯಾನು ಗಾಳಿ ಇಂತಲ್ಲಿ ಹೋಗಿ ಏನಪ್ಪ ಅಂತಂದರೆ ಇವತ್ತಿನ ದಿವಸದಲ್ಲಿ ನಾವು ಹೋಗಿ ಅಲ್ಲಿ ಕೂತ್ಕೊಳ್ಳೋದಕ್ಕಿಂತ ಒಂದು 2 ಮರ ಇತ್ತಪ್ಪ ಅಂತಂದರೆ, ಇವತ್ತು ನಾವು ಉದಾಹರಣೆ ತಗೋಬೋದು. ಮರ ಇದ್ದದಕ್ಕೇ ಇಲ್ಲಿ ಚೇರುಗಳು ಹಾಕಿರೋರು ಈ ಚೇರುಗಳನ್ನ ತಗೊಂಡು ಆ ಮರದ ಕೆಳಗಡೆ ಅವರೇ ಚೇರುಗಳು ಹಾಕೊಂಡು ಕೂತ್ಕೊಂಡಿದ್ದಾರೆ. ಇದು ಒಂದು ಉದಾಹರಣೆ. ಯಾಕಂತಂದರೆ ಯಾವ ಫ್ಯಾನ್ ಆಗಲಿ AC ಆಗಲಿ ಯಾವ ಕೆಲಸ ಮಾಡೋದಿಲ್ಲ, ಒಂದು ಮಟ್ಟದವರೆಗೆ ಕೆಲಸ ಮಾಡ್ತಾವೆ. ಇವತ್ತಿನ ಒಂದು ಹೆಚ್ಚಿಗೆ ತಾಪಮಾನ ಹೆಚ್ಚಿಗೆ ಆಗೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಕೂಡ ಈ ಒಂದು ಪೊಲ್ಯೂಷನ್ನು, ವೆಹಿಕಲ್ಗಳು, ವಾಹನಗಳು ಪ್ರತಿಯೊಂದು ಮನೆಗೆ 4-5 ವಾಹನಗಳು ಆಗ್ತಾ ಇದಾವೆ. ಆ ಪೊಲ್ಯೂಷನ್ನು ಹೆಚ್ಚಾಗ್ತಾ ಇದೆ. ಎಲ್ಲಿ ನೋಡಿದರೂ ಕೂಡ ಕಾಡುಗಳನ್ನ ನಾವು ಇದು ಮಾಡಿ ಆ ಒಂದು ಕಡಿತ ಮಾಡಿ ಈ ಒಂದು ವಸತಿ ನಿಲಯಗಳ ವಸತಿಗೋಸ್ಕರ ಹೆಚ್ಚಿಗೆ ನಾವು ಕಾಡುಗಳನ್ನ ಕಡಿಯೋದಾಗಿದೆ.